ಗೌರವಾನ್ವಿತ ಶ್ರೀಮತಿ ದ್ರೌಪದಿ ಮುರ್ಮುರವರು, ಘನತೆವೆತ್ತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯ ತಹಶೀಲ್ದಾರರು ಕಾರಟಗಿ ಇವರ ಮುಖಾಂತರ. ವಿಷಯ: ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಆರ್ ಗವಾಯಿಯವರಿಗೆ ಶೂ ಬಿಸಾಡಿದ ಹಿನ್ನೆಲೆ ಮನುವಾದಿ ನಾಲಾಯಕ್ ವಕೀಲ ರಾಕೇಶ್ ಕಿಶೋರ್ ಹಾಗೂ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಮಧ್ಯಪ್ರದೇಶದ ವಕೀಲ ಅಮಿತ್ ಮಿಶ್ರಾ ಇವರುಗಳ ಮೇಲೆ ದೇಶದ್ರೋಹಿ ಪ್ರಕರಣ ದಾಖಲಿಸಿ ದೇಶದಿಂದ ಗಡೀಪಾರು ಮಾಡಲು ದಿನಾಂಕ 15/10/2025ರಂದು ಪ್ರತಿಭಟನೆ ಮೂಲಕ ಮನವಿ.
ಧಿಕ್ಕಾರ, ಧಿಕ್ಕಾರ! ನಾಲಾಯಕ್ ವಕೀಲನಿಗೆ ಧಿಕ್ಕಾರ!
ಮನುವಾದಿಗಳಿಗೆ, ಮನುವಾದಿ ನಾಲಾಯಕ ವಕೀಲರಿಗೆ, ಮನುವಾದಿ ನಾಲಾಯಕ ವಕೀಲರಿಗೆ, ಮನುವಾದಿ ನಾಲಾಯಕ ವಕೀಲರಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ! ದಯವಿಟ್ಟು ಬಂಧುಗಳೇ, ಎಲ್ಲರೂ ಈ ಸೈಡ್ ಬರ್ರಿ. ದಯವಿಟ್ಟು ಆ ಗಾಡಿ ಯಾರು ತೆಗೀರಿ ಅದ. ನಾಲಾಯಕ ವಕೀಲನ ಗಡಿಪಾರು ಮಾಡಲೇಬೇಕು. ನಾಲಾಯಕ ವಕೀಲನ ಗಡಿಪಾರು ಮಾಡಲೇಬೇಕು. ಆ ಹುಚ್ಚ ವಕೀಲನ ಗಡಿಪಾರು ಮಾಡಲೇಬೇಕು. ಆ ಮನುವಾದಿಗಳನ್ನ ತೀವ್ರ ಗಡಿಪಾರು ಮಾಡಲೇಬೇಕು. ಮನುವಾದಿಗಳನ್ನ ದೇಶದಿಂದ ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು. ನಾಲಾಯಕ ವಕೀಲರ ಧಿಕ್ಕಾರ, ಧಿಕ್ಕಾರ.